ಡಿ ಸಿ ಅವರು ಆರ್ಡರ್ ಮಾಡಿದರು ರಾತ್ರಿ ಯಾವುದೇ ಆರು ಗಂಟೆ ಅಂತಾರೆ ಯಾವುದೇ ಬಂದರೂ ಸೀಸ್ ಮಾಡಿ ಅಂತ ಇದ್ರು ಇವಾಗ ನಮ್ಮ ಪೊಲೀಸ್ ಆಫೀಸರ್ ಕೂಡ ಮೀಟಿಂಗಲ್ಲಿ ಇದ್ರು ಆದರೂ ಕೂಡ ಡಿ ಸಿ ಅವರು ಆರ್ಡರ್ ಮಾಡಿದ್ಮೇಲೆ ನಾವು ರೈಡ್ ಮಾಡಿದ್ವಿ ರಾತ್ರಿ ಎಸುಕ್ ಬಂತು ಸಿಕ್ತು ಸಿಕ್ ಲಾರಿಗಳು ಸಿಕ್ತು ಸುಮಾರು ಇಪ್ಪತ್ತೆರಡು ಲಾರಿ ಇತ್ತು ಅಲ್ಲಿ ಸುಮಾರು ಒಂದು ಏಳು ಅರಿ ಹದಿನೈದು ಹದಿನೈದರ ತಂದು ಸೀಸನ್ ಕೊಟ್ಟಿದ್ದೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಕಾಂಗ್ರೆಸ್ ಲೀಡ್ರ್ ಅವರು ಹೋಗ್ಬಿಡಿದರು ಅದರ ನಂತರ ಅವ್ರು ಕೇಳಿದರು ನೀವು ಬಂದುಬಿಡಿ ಹಾಗಿ ಅಂತ ಹೇಳಿದ್ರು ನಾನು ಬರೋಕ್ಕಾಗಲ್ಲ ಮೇಡಮ್ ಕೇಳಿದ್ದೀನಿ ಅಷ್ಟೇ ಆದರೆ ಅವರು ಸರಿ ಅವರೇನು ಕೇಳಿದರು ಅವ್ರಿಗೆ ಒಂದು ಡೌಟ್ಸ್ ಇತ್ತು ಅದ್ರ ತಕ್ಕಂತ ಉತ್ತರ ಹೇಳಿದ್ದೀನಿ ಅಷ್ಟೇ ಈ ವಿಚಾರ ಹೌದು ಹೌದು ಬಗ್ಗೆ ಹಿರಿಯ ಅಧಿಕಾರಿ ತಿಳಿಸೀನಿ ಅವತ್ತೇ ತಿಳಿಸಿದ್ದೀನಿ ನಾನು ಇಲ್ಲ ಅವರೇನಿಲ್ಲ ಅವರು ಸರಿಯಾಗಿ ಎಲ್ಲ ನೀವು ಕಾನೂನು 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 ಪ್ರಕಾರ ಮಾತಾಡೋ ಕೇಳಿದ್ರು ಅಷ್ಟೇ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮತ್ತು ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ